ಇವತ್ತಿನ ವಿಡಿಯೋನ ಒಂದು ಗುಡ್ ನ್ಯೂಸ್ ಜೊತೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮತ್ತೇನೂ ಇಲ್ಲ, ನಮ್ಮ ಪಿಗ್ಮೆಂಟೇಷನ್ ವಸಂತಿ ಮ್ಯಾಮ್ ಅಂತ ನಾನು ಯಾವಾಗಲೂ ನಮ್ಮ ವೀಡಿಯೋಸಲ್ಲಿ ಹೇಳ್ತಾ ಇರ್ತೀನಿ, ನಮ್ಮ ಸಬ್ಸ್ಕ್ರೈಬರ್ಸು ಅಂತ. ಅವರು ನನಗೆ ಫೀಡ್ಬ್ಯಾಕ್ ಕಳಿಸಿದ್ದಾರೆ. ಆ್ಯಕ್ಚುಲಿ ನಿನ್ನೆ ಕಳಿಸಿದ್ರು, ನಾನು ಬೆಳಗ್ಗೆ ವೀಡಿಯೋಲಿ ಹಾಕೋಣ ಅಂದ್ಕೊಂಡೆ, ಸ್ವಲ್ಪ ಬ್ಯುಸಿ ಇದೆ ಅಂತ ಈಗ ಸ್ಕ್ರೀನ್ಶಾಟ್ ಹಾಕ್ತಾ ಇದ್ದೀನಿ. ಕಮ್ಯುನಿಟಿ ಪೋಸ್ಟಲ್ಲೂ ನೋಡಿ ಇದೇ, ಮತ್ತು ಸ್ಕ್ರೋಲು ಆಗುತ್ತೆ ಇವತ್ತಿನ ವೀಡಿಯೋಲಿ. ಅವ್ರಿಗೆ 50% ಅಷ್ಟು ಅವರ ಪಿಗ್ಮೆಂಟೇಷನ್ ವಾಸಿ ಆಗ್ತಿದೆ, ಕಮ್ಮಿ ಆಗ್ತಿದೆ ಅಂತ ಹೇಳ್ತಿದ್ದಾರೆ. Thank you so much ma'am. ನಿಮ್ಮ ಫೀಡ್ಬ್ಯಾಕ್ ಇದೇ ಥರ ಇರಲಿ, ಮತ್ತು ನನ್ನ ಚಾನಲ್ ಮೇಲಿರೋ ಪ್ರೀತಿ ವಿಶ್ವಾಸ ಇದೇ ಥರ ಇರಲಿ ಅಂತಲೇ ನಾನು ಎಲ್ಲ ಸಬ್ಸ್ಕ್ರೈಬರ್ಗೂ ಕೇಳ್ತಿರೋದು ಅಲ್ವಾ. ನಾ ಹೇಳೋ ಮಾತನ್ನ ನೀವು ಕೇಳಿಕೊಂಡು ಅದನ್ನು ನೀವು ಪಾಲಿಸಿದ್ರಿ ನೋಡಿ, ಅದು ನಿಮ್ಮ ದೊಡ್ಡ ಗುಣ. ಎಲ್ಲ ಯೂಟ್ಯೂಬರ್ಸು ಹೇಳೇ ಹೇಳ್ತೀವಿ, ಬಟ್ ಅದನ್ನು ಎಷ್ಟು ಜನ ರೂಢಿಗೆ ತರ್ತಾರೆ ಅನ್ನೋದು ಮುಖ್ಯ. ಅಂಥದ್ರಲ್ಲಿ ಕೆಲವೊಬ್ಬರು ನಮ್ಮ ಸಬ್ಸ್ಕ್ರೈಬರ್ಗಳೆಲ್ಲ ಅದನ್ನು ಟ್ರೈ ಮಾಡಿ ಫೀಡ್ಬ್ಯಾಕ್ ಕೊಡ್ತಿದ್ದಾರೆ. ಆ ನಿಟ್ಟಿನಲ್ಲಿ ನಾನು ಯಾವಾಗಲೂ ವಸಂತಿ ಮ್ಯಾಮ್ ಹೆಸರು ಹೇಳ್ತಾ ಇರ್ತೀನಿ ನಮ್ಮ ವೀಡಿಯೋಸಲ್ಲಿ. Thank you so much Vasanthi ma'am. ಡೆಫಿನೆಟಾಗಿ ಮೀಟ್ ಮಾಡೋಣ ಬನ್ನಿ, ಯಾವತ್ತು ಆ ದಿನ ಬರುತ್ತೆ ಅಂತ ನಾನು ಕಾಯ್ತಾ ಇದ್ದೀನಿ. ಸುಮಾರು ಜನ ಡೆಫಿನೆಟಾಗಿ ಮೀಟ್ ಮಾಡ್ತೀನಿ, ಯಾರ್ಯಾರು ಪಿಗ್ಮೆಂಟೇಷನ್ ವಾಸಿ ಆಗ್ತಿದೆ ಅನ್ನೋನ್ನೆಲ್ಲ ಮೀಟ್ ಮಾಡೋಣ ಒಂದಿನ. ಸೊ ಆ ಪಾಸಿಟಿವ್ ನೋಟಲ್ಲಿ ಆಲ್ the best ಅಂತ ಹೇಳ್ತಾ, ನನಗೆ ಗಾಡ್ ಬ್ಲೆಸ್ you ಅಂತ ಹೇಳಿದ್ದೀರಾ, ನಾನು ನಿಮಗೂ ಗಾಡ್ ಬ್ಲೆಸ್ you ಅಂತ ಹೇಳ್ತೀನಿ. Thank you so much ma'am. ಇವತ್ತು ಯೆಟ್ ಅಗೇನ್ ಪಿಗ್ಮೆಂಟೇಷನ್ಗೆ ರಾಮಬಾಣ ಆಗಿರೋ ಒಂದು ಪ್ಯಾಕ್ ತಂದಿದ್ದೀನಿ. ಸೊ ಇಷ್ಟು ದಿನ ನನ್ನ ವೀಡಿಯೋಸಲ್ಲಿ ಆ ಥರ ಪ್ಯಾಕ್ ನಾನು ಯಾವತ್ತೂ ಮಾಡಿರಲಿಲ್ಲ. ಸೊ ಫಸ್ಟ್ ಟೈಮ್ ನಾನು ಟ್ರಯಲ್ ಮಾಡಿದ್ದೀನಿ, ವೆರಿ ಗುಡ್ ಸಕ್ಸಸ್ ಅದು. ಓಕೆನಾ? ಚಿಕ್ಕ ಚಿಕ್ಕ ಸ್ಪಾಟ್ ಡಾಟ್ಸ್ ಇದೆ ಅಂತ ಹೇಳ್ತಾರೆ, ಡಾರ್ಕ್ ಸರ್ಕಲ್ಸ್ ಥರ, ಅಂಡ್ರೈ ಅಲ್ಲ ಇಲ್ಲಿ, ಓಕೆ, ಅದು ಹೋಗುತ್ತೆ ಅದರಲ್ಲಿ. ಓಕೆನಾ? Welcome to Hema Nagaraj Vlogs. ನಾನು ಹೇಮಾ. ಹೊಸಬ್ರು ಯಾರು ಫಸ್ಟ್ ಟೈಮ್ ಚಾನಲ್ನ ವಿಸಿಟ್ ಮಾಡಿದ್ರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಟ್ಟು ಅಲ್ಲಿ ಸಬ್ಸ್ಕ್ರೈಬ್ಡ್ ಅಂತ ಇರುತ್ತೆ ನೋಡಿ, ವೈಟ್ ಕಲರು ಅಥವಾ ರೆಡ್ ಕಲರ್, ಅದರಲ್ಲಿ 3 ಡಾಟ್ಸ್ ಇರುತ್ತೆ, ಸಬ್ಸ್ಕ್ರೈಬ್ ಅದನ್ನು ಪ್ರೆಸ್ ಮಾಡಿ, ಪಕ್ಕದ 3 ಡಾಟ್ಸಲ್ಲಿ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋಗೆ ಹೋಗ್ಬೇಡ. ಅದಕ್ಕೆ ಮುಂಚೆ ನಾನು ಫಸ್ಟು ಫೇಸ್ನ ಕ್ಲೆನ್ಸಿಂಗ್ ಮಾಡ್ಕೊಳ್ತೀನಿ. ಸುಮಾರು ಜನ ಸಬ್ಸ್ಕ್ರೈಬ್ ಆಗ್ತಿದ್ದೀರ ನನ್ನ ಚಾನಲ್ಗೆ. ಸೊ ಯಾರ್ಯಾರು ಗೊತ್ತಿಲ್ವೋ ಅವ್ರಿಗೆ ಹೇಳ್ತಾ ಇದ್ದೀನಿ. ಸೊ ಯಾವಾಗಲೂ ಅಷ್ಟೇ ಕಡಲೆ ಹಿಟ್ಟು, ಹಸಿ ಹಾಲು, ಚಿಟಿಕೆಯಷ್ಟು ಕಸ್ತೂರಿ ಅರಿಶಿನ, ನಮ್ಮ ನಿರ್ಮಲ್ ಅವ್ರ ವನಶ್ರೀ ಬ್ರ್ಯಾಂಡ್ ಅವ್ರದ್ದು ತಗೊಂಡು, ಯಾಕೆ ಅದು ಎರಡೇ ಬ್ರ್ಯಾಂಡು ಅಂದರೆ ನನಗೆ ಬೇರೆ ಬ್ರ್ಯಾಂಡ್ದು ಐಡಿಯಾ ಇಲ್ಲ. ಸೊ ಇದನ್ನು ಸ್ವಲ್ಪ ತೆಳ್ಳಕ್ಕಿರಬೇಕು ಪೇಸ್ಟ್, ಫೈನ್. ಬರೀ ಹಸಿ ಹಾಲಲ್ಲಿ ಅದನ್ನು ಕಲಿಸ್ಕೊಳ್ಬೇಕಾಗತ್ತೆ. ಸೊ ಇವಾಗ ನನ್ನ ಮುಖ, ನೀವೆಷ್ಟೇ ಮುಖ ತೊಳೆದಿದ್ರು ಒಂದು ಸಲ ಈ ಥರ ಮುಖನ ಕ್ಲೀನ್ ಮಾಡ್ಕೊಂಬಿಡಿ, ಫೈನ್. ಸೊ ಆ ಕಡಲೆ ಹಿಟ್ಟೆಲ್ಲ ಹೋಗಬೇಕು ಮುಖದೊಳಗೆ, ಅಲ್ಲಿವರೆಗೂ ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳೋಣ. ಜಸ್ಟ್ 2 ಮಿನಿಟ್ಸ್. ನಮ್ಮ ಹಳೆ ಸಬ್ಸ್ಕ್ರೈಬರ್ಗೆಲ್ಲ ಗೊತ್ತಿದೆ, ಬಟ್ ಹೊಸಬ್ರು ಯಾರು ಇವಾಗ ಬಂದಿದ್ದೀರಾ ನಮ್ಮ ಚಾನಲ್ಗೆ ಅವ್ರಿಗೆ ಹೇಳ್ತಿದ್ದೀನಿ, ಸೋಪ್ ಉಪಯೋಗಿಸಿದ್ರೆ ದಯವಿಟ್ಟು ಸೋಪ್ ಬಿಟ್ಬಿಡಿ. ಓಕೆ, ಸೋಪ್ ಬಿಟ್ಬಿಟ್ಟು ಒಂದು 2 ಮಿನಿಟ್ಸ್ ಆದಮೇಲೆ ಅದೇ ಡ್ರೈ ಆಗೋಗುತ್ತೆ ಫೇಸಲ್ಲಿ. ಓಕೆನಾ? ಜಸ್ಟ್ 2 ಮಿನಿಟ್ಸು. ಕಡಲೆ ಹಿಟ್ಟು, ಹಸಿ ಹಾಲು, ಚಿಟಿಕೆಯಷ್ಟು ವನಶ್ರೀ ಅವ್ರ ನಿರ್ಮಲ್ ಬ್ರ್ಯಾಂಡ್ ಅವರ ಕಸ್ತೂರಿ ಅರಿಶಿನ. ನಿಮ್ಗೆ ಗೊತ್ತಿಲ್ಲ ಅಂದರೆ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ, ನಾನು ಅವ್ರದ್ದು ಇದು ಕೊಡ್ತೀನಿ. ಆಯುರ್ವೇದ ಅವ್ರದ್ದು ಯಾವುದು ಲಿಂಕ್ ಇಲ್ಲ, ಅವ್ರದ್ದು ಫೋನ್ ನಂಬರ್ ಕೊಟ್ಟಿದ್ದೀನಿ ಮ್ಯಾನುಫ್ಯಾಕ್ಚರ್ಸ್ ಅವ್ರದ್ದು. ಅವ್ರು ಯಾವುದೂ ಲಿಂಕ್ ಇನ್ನೂ ಮಾಡಿಲ್ಲ, ನಾನು ಮಾಡಿದಾಗ ನನಗೆ ಕಳಿಸ್ತಾರೆ, ಆವಾಗ ನಾನು ಹಾಕ್ತೀನಿ. ಈಗ ಸದ್ಯಕ್ಕೆ ಅವ್ರದ್ದು ಫೋನ್ ನಂಬರ್ ಕೊಟ್ಟಿದ್ದೀನಿ, ದಯವಿಟ್ಟು ಅವ್ರ ಫೋನ್ ನಂಬರ್ ಇದೆ ನೋಡಿ, ಬೇಕಾದ್ರೆ ಇವತ್ತು ಅವ್ರ ಫೋನ್ ನಂಬರ್ ಕೊಟ್ಟಿರ್ತೀನಿ. ಓಕೆನಾ? ಇದನ್ನು ವೈಪ್ ಮಾಡ್ಕೊಳ್ತೀನಿ. ಸೊ ಇನ್ನೂ ಒಂದು 5 ನಿಮಿಷ ನೀವು ಮಸಾಜ್ ಮಾಡಿದ್ರೆ ಇನ್ನೂ ಬೆಸ್ಟ್ ಆ್ಯಂಡ್ ಬೆಟರು, ಒಳ್ಳೆ ಗ್ಲೋಯಿಂಗ್ ನಿಮ್ಮ ಸ್ಕಿನ್ಗೆ.
ನೋಡಿ, ಇದರಲ್ಲೇ ನಿಮ್ಮ ಸ್ಕಿನ್ನು ಬ್ರೈಟ್ ಆಗೋಗಿದೆ. ಓಕೆನಾ? ಈಗ ಇದು ಕಂಪ್ಲೀಟ್ ಡ್ರೈ ಆಗೋಗಲಿ, ಒಂದು 5 ಮಿನಿಟ್ಸ್ ಬಿಟ್ಬಿಡೋಣ, ಆಮೇಲೆ ಪ್ಯಾಕ್ ಹಾಕೋಣ. ಓಕೆನಾ? ಬನ್ನಿ, ಆ ಪ್ಯಾಕ್ನ ಯಾವ ರೀತಿ ರೆಡಿ ಮಾಡಿದೆ ಸ್ಟೆಪ್ ಬೈ ಸ್ಟೆಪ್ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಬನ್ನಿ, ಯಾವ ರೀತಿ ಮಾಡಿದೆ ಅಂತ ನೋಡೋಣ. ಫ್ರೆಂಡ್ಸ್, ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಅದಕ್ಕೆ ನಾನು ಸುಮಾರು ಒಂದು 2 ಸ್ಲೈಸಷ್ಟು ಎಳೆಯದು, ಬಲ್ತಿರಬಾರ್ದು, ಓಕೆನಾ? ಎಳೆದು ಕುಕ್ಕುಂಬರ್ ಅಂದರೆ ನಮ್ಮ ಸೌತೆಕಾಯಿ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಅಲೋವೆರಾ ಜೆಲ್ ಹಾಕ್ಕೊಂಡಿದ್ದೀನಿ. ಮತ್ತು 1 ಚಮಚದಷ್ಟು ನಾನಿಲ್ಲಿ ನೀಮ್ ಪೌಡ್ರು, ಬೇವಿನ ಪುಡಿ, ಬೇವಿನ ಎಲೆ ಸಿಕ್ಕಿದ್ರೆ ಫೈನ್, ಓಕೆನಾ? ನನಗೆ ಎಲೆ ಇಲ್ಲ, ಅವೈಲಬಲ್ ಇಲ್ಲ, ಸೊ ಪುಡಿ ತೊಗೊಳ್ತಾ ಇದ್ದೀನಿ 1 ಚಮಚದಷ್ಟು, ಓಕೆನಾ? ಇದನ್ನು ಇದಕ್ಕೆ ಹಾಕ್ಕೊಂಡು, ಇದಕ್ಕೆ ನೀರು ಹಾಕಲ್ಲ, ಆ ಸೌತೆಕಾಯಿ ರಸನೇ ಇದು ಜ್ಯೂಸ್ ಇದೆಯಲ್ಲ ಅದರಲ್ಲಿ ಬ್ಲೆಂಡ್ ಆಗಬೇಕು. ಒಂದು ಚೂರು ನೀರು ಏನೂ ಹಾಕಲ್ಲ ಇದಕ್ಕೆ. ಇದನ್ನು ಮಿಕ್ಸಿ ಮಾಡ್ಕೊಳ್ತೀನಿ. ನಾನು ಅದಕ್ಕೆ ನೀರು ಏನೂ ಹಾಕಬಾರ್ದು ಅಂತ ಹೇಳಿದ್ದು, ನನಗಿದೇ ಬೇಕಾಗಿರೋದು. ಫೈನ್. ಈಗ ನೆಕ್ಸ್ಟ್ ಸ್ಟೆಪ್ ಹೋಗೋಣ. ಅದೇನು ಜ್ಯೂಸ್ ಮಾಡ್ಕೊಂಡಿದ್ವಲ್ಲ, ಸೌತೆಕಾಯಿ, ಅಲೋವೆರಾ ಜೆಲ್ಲು ಮತ್ತು ಬೇವಿನ ಪುಡಿ, ಫೈನ್ ಥಿನ್ ಲಿಕ್ವಿಡ್ ಬೇಕು ಇದು, ಯಾಕೆ ಅಂತ ಹೇಳ್ತೀನಿ, ಓಕೆನಾ? ಇದನ್ನು ಸ್ಟ್ರೈನ್ ಮಾಡ್ಕೊಳ್ಳೋಣ. ನೋಡಿ, ಒಳ್ಳೆ ಜೆಲ್ ಫಾರ್ಮಲ್ಲಿದೆ, ನಿಮ್ಗೆ ಕಾಣ್ತಿದೆಯಾ? ನಿಮಿಷ ಝೂಮ್ ಮಾಡ್ತೀನಿ ಸ್ವಲ್ಪ, ಸೊ that ನಿಮ್ಗೆ ಕಾಣುತ್ತೆ. ನೋಡಿ, ಜೆಲ್ ಫಾರ್ಮಲ್ಲಿದೆ, ಅದು ಲೋಳೆ ಲೋಳೆ ಥರ ಇದೆ, ಯಾಕಂದರೆ ಸೌತೆಕಾಯಿ ಹಾಕಿದ್ನಲ್ಲ. ಓಕೆ ಫೈನ್. ಈಗ ನೆಕ್ಸ್ಟ್ ಸ್ಟೆಪ್ ಹೋಗೋಣ. ಮನೇಲಿ ಶ್ರೀಗಂಧ ತೆಗೆಯೋದಿತ್ತು ಅಂದರೆ ಫೈನ್, ಅದಕ್ಕಿಂತ ಇನ್ನೊಂದು ಆಲ್ಟರ್ನೇಟಿವ್ ಇಲ್ಲ. ಇಲ್ಲ ಹಿಮ, ಶ್ರೀಗಂಧ ತೆಗೆಯೋದಿಲ್ಲ, ನನ್ನ ಹತ್ರನೂ ಇಲ್ಲ ಶ್ರೀಗಂಧ ತೆಗೆಯೋದು. ನಾನು ನೋಡ್ತಾ ಇದ್ದೀನಿ, ಸಿಕ್ಕಿದ್ರೆ ಆನ್ಲೈನಲ್ಲಿ ನಾನು ತಗೊಂಡು ನಿಮ್ಮ ಜೊತೆ ಲಿಂಕ್ ಶೇರ್ ಮಾಡ್ತೀನಿ. ಇದಕ್ಕೆ ಸುಮಾರು 1 ಚಮಚದಷ್ಟು, ಅಂದರೆ ನಮ್ಗೆ ಗೊತ್ತಾಗುತ್ತೆ ಎಷ್ಟು ಬೇಕು ಅಂತ. ಓಕೆ, ಇದೊಂದು ನಿಮಗೆ ಒಂದು ಫೈನ್ ಪೇಸ್ಟ್ ಥರ ಆಗಿದೆ ನೋಡಿ. ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ.
ನೋಡಿದ್ರಲ್ಲ ಪ್ಯಾಕ್ನ ಯಾವ ರೀತಿ ರೆಡಿ ಮಾಡಿದೆ ಅಂತ. ಶ್ರೀಗಂಧ, ನಿಮ್ಮ ಹತ್ರ ನೀಮು ಅಂದರೆ ಬೇವಿನ ಎಲೆಗಳಿತ್ತು, ಮತ್ತು ಶ್ರೀಗಂಧ ತೆಯ್ಯೋದಿತ್ತು, ಅವೆಲ್ಲ ಇತ್ತು ಅಂದರೆ ಇನ್ನೂ ಡಬಲ್ ರಿಸಲ್ಟ್ ಚೆನ್ನಾಗಿರುತ್ತೆ. ಬಟ್ ನನ್ನ ಹತ್ರ ಅದು ಯಾವುದೂ ಇಲ್ಲ. ಸೊ ನಾನು ಶ್ರೀಗಂಧ ತೆಯ್ಯೋದು ನೋಡ್ತಾ ಇದ್ದೀನಿ. ಅಮೆಜಾನ್ನಲ್ಲಿ ಸಿಕ್ಕಿದ ತಕ್ಷಣ ನಾನು ನಿಮ್ಮ ಜೊತೆ ಲಿಂಕ್ನ ಶೇರ್ ಮಾಡ್ತೀನಿ. ಈಗ ನಾನೀಗಾಗಲೇ ಮುಂಚೆನೂ ಹೇಳಿದೆ, ಯಾರ ಬಾಡಿ ತುಂಬ ಹೀಟು ಅವ್ರಿಗೆ grey hairs, pigmentation, skin related problems ಬರುತ್ತೆ. ಆದಷ್ಟು ಲಾವಂಚದ ನೀರು ಅಥವಾ ಬಾರ್ಲಿ ನೀರು ಕುಡಿತಾ ಬನ್ನಿ. ಬಾಡಿನ, ದೇಹನ ತಂಪಾಗಿಟ್ಕೊಳ್ಳಿ. ದಿನಾ ಎಳ್ನೀರು ಕುಡಿಯೋಕ್ಕಾಗಲ್ಲ, 60 ರೂಪಾಯಿ ಒಂದು ಎಳ್ನೀರು ಬೆಂಗಳೂರಲ್ಲಿ. ಸೊ ಲಾವಂಚ ತಂದಿಟ್ಕೊಂಡ್ರೆ 25 ರೂಪಾಯಿ ಲಾವಂಚ. ಅದು ರಾತ್ರಿ ಸೋಕ್ ಮಾಡಿ ಬೆಳಗ್ಗೆ ಕುಡಿತಾರೆ ಆ ನೀರು. ಅದರಲ್ಲೂ ಚೀಪ್ ಆ್ಯಂಡ್ ಬೆಸ್ಟ್, ತಂಪಗಿರುತ್ತೆ. ಮತ್ತು ಸೌತೆಕಾಯಿ ತಿನ್ನಿ, ಸೌತೆಕಾಯಿ ಜ್ಯೂಸ್ ಕುಡೀರಿ. ನೋಡಿ, ಶ್ರೀಗಂಧ ತಂಪು, ಇನ್ನೂ ತೇದು ಹಚ್ಕೊಂಡ್ರೆ ಇನ್ನೂ ಒಳ್ಳೆಯದು. ಆಮೇಲೆ ಇನ್ನೊಂದು ವಿಷಯ, ನಾನು ಏನು ಹೇಳಿದ್ರು ರಾತ್ರಿ ಮಾಡ್ಬೋದಾ, ರಾತ್ರಿ ಹಚ್ಕೊಳ್ಬೋದಾ ಸೀರಮ್ ಅಂತೆಲ್ಲ ಕೇಳ್ತೀರಾ. ಫ್ರೆಂಡ್ಸ್, ಪಿಗ್ಮೆಂಟೇಷನ್ ಇರೋರು ರಾತ್ರಿ ಹೊತ್ತು ಏನೂ ಹಚ್ಕೊಬೇಡಿ, ಅನ್ಲೆಸ್ ನಿಮ್ಮ ಡಾಕ್ಟರ್ ನಿಮ್ಗೆ ಪ್ರಿಸ್ಕ್ರೈಬ್ ಮಾಡಿದರೆ, ಓಕೆನಾ? ನೆಕ್ಸ್ಟು ಯಾರೋ ಒಬ್ಬರು ನನಗೆ ಕಮೆಂಟ್ಸ್ ಹಾಕಿದರು, ಹೇಮಾ ನಾವು ಇದು ಪೀಲಿಂಗ್ಸ್ ಮಾಡಿಸ್ಕೊಳ್ತಿದ್ದೀವಿ ಅಂತ. ಮ್ಯಾಮ್ ಅದ್ರ ಬಗ್ಗೆ ನಾನು ಸೂಕ್ತವಾದ ಉತ್ತರ ಕೊಡೋಕ್ಕೆ ನಾನಲ್ಲ, ಯಾಕಂದರೆ ಪೀಲಿಂಗ್ ಬಗ್ಗೆ ನನಗೆ ನಾಲೆಜ್ ಇದೆ, ಬಟ್ ಯಾವತ್ತೂ ಮಾಡಿಸ್ಕೊಂಡಿಲ್ಲ. ಸೊ ಅದು ನಿಮ್ಗೇನು ಸೆಟ್ ಆಗ್ತಿಲ್ಲ ಅಂತಲೂ ಹೇಳ್ತಿದ್ದೀರಾ. ಇವಾಗ ಸೆಟ್ ಆಗಿಲ್ಲ ಅಂದರೆ ನೀವು ಅದನ್ನು ಬಿಟ್ಟು ಇಮ್ಮಿಡಿಯೇಟಾಗಿ ಇದಕ್ಕೆ ಜಂಪ್ ಮಾಡೋಕ್ಕಾಗಲ್ಲ, ಯಾಕಂದರೆ ನಮ್ಮ ಫೇಸು ಅದನ್ನು ತೊಗೊಂಡಿರುತ್ತೆ ಸ್ವಲ್ಪ ದಿನ ಅಲ್ವಾ. ಸೊ ಸ್ವಲ್ಪ ದಿನ ವೆಯ್ಟ್ ಮಾಡಿ, ಇದೊಂದು ಸೆಮಿ ಡ್ರೈ ಆಗಲಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಇನ್ನೇನಾದ್ರು ನಿಮ್ಗೆ ಡೌಟ್ಸ್ ಇದೆ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಆಯುರ್ವೇದದ ಪ್ರಾಡಕ್ಟ್ಸ್ ಯಾರ್ಯಾರು ತೊಗೊಳ್ತಿದ್ದೀರಾ ಅಂತ ಇವತ್ತು ಅವ್ರ ಫೋನ್ ನಂಬರ್ ಮತ್ತೆ ಕೊಡ್ತೀನಿ, ಕಾಲ್ ಮಾಡಿ ಆರ್ಡರ್ ಬುಕ್ ಮಾಡ್ಕೊಳ್ಳಿ, ಓಕೆನಾ? ನಿರ್ಮಲ್ ಅವ್ರದ್ದು ಕೇಳಿದ್ರೆ ಹೇಳಿ. ಮತ್ತು ಕೇಸರಿ ಇದೆಲ್ಲ ಕೇಳ್ತಿದ್ದೀರಾ, ಅದರದ್ದೆಲ್ಲ ನಾನು ಕೊಡ್ತೀನಿ ಲಿಂಕು ಫ್ರೆಂಡ್ಸ್, ಓಕೆನಾ? ಇನ್ನೂ ಏನಾದ್ರು ಡೌಟ್ ಇದೆ ಇವತ್ತಿನ ವೀಡಿಯೋ ಬಗ್ಗೆ, ಇದು ಕಣ್ಣು ಮುಚ್ಕೊಂಡು ಪಿಗ್ಮೆಂಟೇಷನ್ ಅವ್ರು ಮಾಡ್ಕೊಳ್ಬೇಕಾಗಿರೋ ಒಂದು ಅದ್ಭುತವಾದ ಪ್ಯಾಕು. ಡೈಲಿ ಈ ಥರ ಕ್ಲೆನ್ಸಿಂಗ್ 2 ಸಲ ಕಡಲೆ ಹಿಟ್ಟಲ್ಲಿ ಮುಖ ವಾಶ್ ಮಾಡಬೇಕು ನೀವು, ಅದನ್ನು ಮರಿಬೇಡಿ, ಓಕೆನಾ? ವಿವಾ ಕ್ರೀಮ್ ಯೂಸ್ ಮಾಡ್ತಿರ್ಬೇಕು, ಓಕೆನಾ? ಸೊ ಇದು ಡ್ರೈ ಆಗಲಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಈಗಾಗಲೇ ನೋಡಿ ಸೆಮಿ ಡ್ರೈ ಆಗಿದೆ. ಸ್ವಲ್ಪ ತಿಕ್ಕಾಗಿ ಹಾಕಿದ್ದೆ ಪ್ಯಾಕು, ನೋಡಿ ಯಾವ ರೀತಿ ಇದೆ ಅಂತ ಗ್ಲೋ. ಇದರಲ್ಲಿ ಸೌತೆಕಾಯಿ ಇದೆ, ನಿಮಗೆ ಅಲೋವೆರಾ ಜೆಲ್ ಇದೆ. ಸುಮಾರು ಜನ ಅಲೋವೆರಾ ಜೆಲ್ ಅಲರ್ಜಿ ಅಂತ ಹೇಳ್ತಾ ಇದ್ರಿ, ನಾನು ಆಲ್ಟರ್ನೇಟಿವ್ ಹೇಳ್ತೀನಿ ಅದಕ್ಕೆ. ಒಂದು ಕಡೆ ವೈಪ್ ಮಾಡ್ತೀನಿ, ಒಂದು ಕಡೆ ಕ್ಲಾರಿಟಿ ಆಫ್ ಸ್ಕಿನ್ ನೋಡಿ.
ಸೊ ಶ್ರೀಗಂಧ ಯಾರಿಗೂ ಅಲರ್ಜಿ ಇಲ್ಲ ಅಂತ ಅಂದ್ಕೊಳ್ತೀನಿ. ಸ್ಕಿನ್ನಂತೂ ಬೆಸ್ಟು ಬೆಟರ್. ಒಂದ್ಸಲ ಫೇಸ್ ವಾಶ್ ಮಾಡ್ಕೊಂಡ್ಬಿಡ್ತೀನಿ ನಾನು. ನೋಡಿ, ಕ್ಲಾರಿಟಿ ಆಫ್ ಸ್ಕಿನ್ ಯಾವ ರೀತಿ ಇದೆ ಅಂತ. ಸೊ ಶ್ರೀಗಂಧ ಕ್ಲಾರಿಟಿ ಆಫ್ ಸ್ಕಿನ್ ಯಾವ ರೀತಿ ಇದೆ ಅಂತ. ಶ್ರೀಗಂಧ is a very good moisturiser and cooling effect ಕೊಡುತ್ತೆ, ಮತ್ತು ಸ್ಕಿನ್ ಕ್ಲಾರಿಟಿನ ಚೇಂಜ್ ಮಾಡುತ್ತೆ. ಸೊ ಅಲ್ಲಿ ಬೆಳ್ಳಕ್ಕಾಗೋ ಪ್ರಮಾಣನೂ ಜಾಸ್ತಿ ಇರುತ್ತೆ. ಕಸ್ತೂರಿ ಅರಿಶಿನ ನಿಮ್ಮ ಫೇಸ್ನ ಎಲ್ಲೋ ಕಲರ್ ಚೇಂಜ್ ಮಾಡಿ ಬೆಳ್ಳಕ್ಕಾಗತ್ತೆ ಅಂತ ಹೇಳ್ತಾರೆ ಕೆಲವರು. ಆ ಥರ ವನಶ್ರೀನೂ ಇಲ್ಲ, ನಮ್ಮ ನಿರ್ಮಲೂ ಇಲ್ಲ. ಓಕೆನಾ? ಇಂಥ ಅದ್ಭುತವಾದ ಶೈನಿಂಗು. ಅದಕ್ಕೆ ನಾನು ಸೌತೆಕಾಯಿ ರಸ ಹಾಕಿದ್ದು. ಸೌತೆಕಾಯಿ ಗುಡ್ ಮಾಯ್ಶ್ಚರೈಸರ್. ನೀಮ್ ಏನಕ್ಕೆ ಹಾಕಿದೆ, ಬೇವಿನ ಎಲೆ ಅಂದರೆ anti fungal and anti inflammatory, anti bacterial ಅಷ್ಟೇ. ಸಣ್ಣ ಸಣ್ಣ ಏನಾದ್ರು ಇನ್ಫೆಕ್ಷನು ಅದು ಇದು ಆಗಿದರೆ ಎಲ್ಲ ಹೊಟ್ಟೋಗ್ಬಿಡುತ್ತೆ. ಇವಾಗ ನಾನು ಪಿಂಪಲ್ಸ್ ಇರೋರ್ಗು ನಾನು ನೀಮ್ದೇ ಹೇಳಿರೋದು, ಬೇವಿನ ಎಲೆದು ಮತ್ತು ತುಳಸಿದೇ ಹೇಳಿರೋದು ರೆಮಿಡಿ. ಓಕೆನಾ? ಸೊ ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಹೊಸಬ್ರು ಯಾರು ಫಸ್ಟ್ ಟೈಮ್ ನನ್ನ ಚಾನಲ್ ವಿಸಿಟ್ ಮಾಡಿ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ. ಇದು ಅದ್ಭುತವಾದ ಪ್ಯಾಕು, ನಿಮಗೆಲ್ಲ ಆಗ್ಬಂತು. ಸೌತೆಕಾಯಿ ಆಗ್ಬರುತ್ತೆ, ಬೇವು ಮತ್ತು ಸ್ಯಾಂಡ್ಲು ಪ್ಯಾಚ್ ಟೆಸ್ಟ್ ಮಾಡ್ಕೊಂಡು ಯೂಸ್ ಮಾಡ್ಕೊಳ್ಳಿ. ಓಕೆನಾ? With glow. So ಇವತ್ತಿನ ವೀಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಭಾವಿಸ್ತಾ ನಾಳೆ ಒಂದು ಅದ್ಭುತವಾದ ವೀಡಿಯೋ ಜೊತೆ ಖಂಡಿತವಾಗ್ಲೂ ಭೇಟಿ ಮಾಡ್ತೀನಿ ಅಂತ ಹೇಳ್ತಾ ಹೋಗ್ಬರಲ್ಲ. Thank you for watching.